Hi guys, welcome back to my YouTube channel. ಇವತ್ತು ಟೈಮ್ ಇವಾಗ ಆಲ್ಮೋಸ್ಟ್ 9, 9:15. ಬರ್ಲಿನಲ್ಲಿ most recognised New Year festival ಒಂದು ನಡೆಯುತ್ತೆ. ಅದನ್ನು ತೋರ್ಸೋಣ ಅಂತೇಳಿ ಒಂದು ಸಣ್ಣ ವ್ಲಾಗ್ ಮಾಡ್ತಾಯಿದ್ದೀನಿ. ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ಆಲ್ರೆಡಿ ಕೇಳಿಸ್ತಾ ಇರಬೇಕು, ನಮ್ಮೂರಲ್ಲಿ ದೀಪಾವಳಿ ಥರ ಇವತ್ತು 31st ಈವ್ನಿಂಗಿಂದನೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಎಲ್ಲ ಕಡೆ ಟ್ರಾ ಪ್ರಾ ಟ್ರಾ ಪ್ರಾ ಅಂತ ಪಟಾಕಿ ಜೋರು. ಸೊ ಇಲ್ಲಿ ಮೇಯ್ನ್ ಇವೆಂಟ್ ನಡೆಯೋದು ಬಂದು ಇಲ್ಲಿನ ಸಿಟಿ ಸೆಂಟ್ರಲಲ್ಲಿ ಒಂದು ಮೇಯ್ನ್ ಏನಂತಾರೆ, ಒಂದು ಬ್ರೆಂಡನ್ಬರ್ಗರ್ ಟೋರ್ ಅಂತ ಇದೆ ಒಂದು ಪ್ಲೇಸ್. ಅಲ್ಲಿ ಪಟಾಕಿ ಮತ್ತು ಕೌಂಟ್ ಡೌನ್ ಎಲ್ಲ ಮಾಡ್ತಾರೆ. ಸೊ ಅಲ್ಲಿಗೆ ನಾವಿಬ್ಬರು ಇವಾಗ ಹೋಗ್ತಾ ಇದ್ದೀವಿ. ಅಲ್ಲಿ ಆಲ್ರೆಡಿ ಒಂದು 10,000ದಿಂದ 20,000 ಜನ ಎಕ್ಸ್ಪೆಕ್ಟೆಡ್ ಅಂತ ಹಾಕಿದ್ದಾರೆ. ನಮ್ಮ ಹತ್ರ ಟಿಕೆಟ್ ಎಲ್ಲ ಏನಿಲ್ಲ, because ನನಗೆ ಗೊತ್ತಿರಲಿಲ್ಲ ಅದ್ರ ಬಗ್ಗೆ. ಅದಕ್ಕೆ ಏನು ರಿಸರ್ವೇಷನ್ ಏನು ಮಾಡಿಲ್ಲ, ರ್ಯಾಂಡಮಾಗಿ ಹೋಗ್ತೀವಿ. ಸೊ ಅದಕ್ಕೆ ಈ ವ್ಲಾಗ್ನ ನಾನು ನಮ್ಮ ಯುರೋಪ್ ಸೀರೀಸ್ ಮಧ್ಯದಲ್ಲಿ ಎಲ್ಲಾದರೂ ಪ್ಲೇಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸರ್ಪ್ರೈಸ್ ವ್ಲಾಗ್ ಥರ ಇರುತ್ತೆ, ಯಾಕೆಂದರೆ ಇದನ್ನು ತೀರಾ ಲೇಟಾಗಿ ಹಾಕಿದ್ರೆ ಯಾರಿಗೂ ಇಂಟ್ರೆಸ್ಟ್ ಇರೋಲ್ಲ ನೋಡೋಕ್ಕೆ, ಮಜಾನೂ ಇರೋಲ್ಲ, ನ್ಯೂ ಇಯರ್ ಆಲ್ರೆಡಿ ಆಗ್ಬಿಟ್ಟಿರುತ್ತೆ ಅಂತ. ಸೊ ಈ ವ್ಲಾಗ್ನ ನೋಡಿ ಎಂಜಾಯ್ ಮಾಡಿ. ನನಗೆ ಗೊತ್ತಿರೋ ಅಷ್ಟು ಸ್ವಲ್ಪ ಬರ್ಲಿನ್ ಬ್ರ್ಯಾಂಡನ್ಬರ್ಗರ್ ಟೂರ್ ಬಗ್ಗೆನೂ ತೋರಿಸ್ತೀನಿ, ಹೇಳ್ತೀನಿ. ಬನ್ನಿ ಹೋಗೋಣ. ಇವಾಗ ಇಲ್ಲಿಂದ ಒಂದು ಟ್ರೈನು, ಡೈರೆಕ್ಟ್ ಒಂದೇ ಟ್ರೈನ್ ನನಗೆ ಒಂದು ಆಲ್ಮೋಸ್ಟ್ 23 ನಿಮಿಷ ಅಷ್ಟೇ. ಇಲ್ಲಿಂದ ಹೋಗಿ ಅಲ್ಲೆಲ್ಲಾದ್ರೂ ಜನರ ಮಧ್ಯೆ ಹೋಗಿ ನಿಂತ್ಕೊಂಡು ನೋಡಬೇಕು. ಬನ್ನಿ ತೋರಿಸ್ತೀನಿ. ಇಲ್ಲಿ ಗೌರ್ಮೆಂಟ್ ಯೂಶ್ವಲಿ ಇವ್ರಿಗೆಲ್ಲ ಪಟಾಕಿನ ಲೀಗಲೇ ಮಾಡಲ್ಲ. ವರ್ಷದಲ್ಲಿ ಒಂದು 2 ದಿನ ಏನೋ ಲೀಗಲ್ ಇದೆ. ಅದರಲ್ಲಿ ನ್ಯೂ ಇಯರ್ ಒಂದಿನ, ಅವೆರಡರಲ್ಲಿ ಇನ್ನೊಂದು ಯಾವುದೋ ಇದೆ, ನನಗೆ ಗೊತ್ತಿಲ್ಲ ಅದು. ಬಟ್ ಕ್ರಿಸ್ಮಸ್ಸಲ್ಲೂ ಲೀಗಲ್ ಇಲ್ಲ ಪಟಾಕಿ. ಆ ಲೀಗಲ್ ಬಿಟ್ಟಿರೋದೇ ತಡ, ಪೊಲೀಸ್ ಗಾಡಿ ಕೆಳಗಡೆ ಎಲ್ಲ ಪಟಾಕಿ ಹಂಚ್ಬಿಟ್ಟಿರ್ತಾರೆ. ಅಷ್ಟು ಖುಷಿ ಇವ್ರಿಗೆ. ಊರೆಲ್ಲ ಡಮಾಲ್ ಡಿಮಿಲ್ ಡಮಾಲ್ ಡಿಮಿಲ್ ಅಂತ ಬರ್ಲಿನ್ಗೆ ಬೆಂಕಿ ಹಚ್ಚೋ ರೇಂಜಿಗೆ ಹೊಡಿತಾರೆ ಪಟಾಕಿನ. ಸೊ ಆ ಭಯದಿಂದನೇ ಮೋಸ್ಟ್ಲಿ ಇಲ್ಲೀಗಲ್ ಮಾಡ್ಬಿಟ್ಟಿರ್ಬೇಕು ಗೌರ್ಮೆಂಟು. ಬಟ್ ಸಖತ್ತು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ ಇಡೀ ಯುರೋಪಲ್ಲಿ ಎಲ್ಲ ಕಡೆನೂ ಪಟಾಕಿ ಹೊಡೆದು. ಸೊ ಇವಾಗ ಆಲ್ಮೋಸ್ಟ್ ಬಂದ್ವಿ, ಸ್ಟಾಪಲ್ಲಿ ಇಳಿದಿದ್ದೀವಿ. ಇವಾಗ ಇಲ್ಲಿಂದ ಬ್ರೆಂಡನ್ಬರ್ಗರ್ ಟೋರ್ಗೆ ನಡ್ಕೊಂಡು ಹೋಗ್ಬೇಕು. ನಡ್ಕೊಂಡು ಹೋಗ್ತಾ ಇದೀವಿ. ಅಲ್ಲೆಲ್ಲ ಲೈಟ್ ಶೋ ಆಲ್ರೆಡಿ ಸ್ಟಾರ್ಟ್ ಆಗಿರೋ ಥರ ಇದೆ. ಅಲ್ಲಿ ಆಕಾಶದಲ್ಲಿ ಕಾಣಿಸ್ತಿದೆಯಲ್ಲ ನೋಡಿ, ಅದೆಲ್ಲ 1 2 3 4 ಅಲ್ಲೇನೋ ಲೈಟ್ ಹಾಕಿರ್ಬೇಕು ಮೋಸ್ಟ್ಲಿ, ಅದ್ರದ್ದೇ ಅದು ರಿಫ್ಲೆಕ್ಷನ್ ಆಕಾಶದಲ್ಲಿ. ಇಲ್ಲಿಂದ ನಾವು ಸ್ಟ್ರೈಟ್ ಹೋಗಿ ಲೆಫ್ಟ್ ಹೋಗ್ಬೇಕು ಅನ್ಸುತ್ತಲ್ಲ, ರೈಟಾ? ರೈಟ್. ನೋಡಿ ಇಲ್ಲೂ ಪಟಾಕಿ ಹಚ್ತವ್ರೆ, ಮೇಲೇನು ಇಲ್ಲ, ಬಟ್ it's okay.
ಪೊಲೀಸ್ ಎಲ್ಲ ಸೆಕ್ಯೂರಿಟಿ ಸ್ಟಾಪ್ ಥರ ಹಾಕ್ಬಿಟ್ಟಿದ್ದಾರೆ ಆಲ್ರೆಡಿ. ಇನ್ನೊಂದು 100 ಮೀಟರ್ಸ್ ಇದೆ ಅಷ್ಟೇ ನಮಗೆ. ಇಲ್ಲಿಂದ ಸ್ಟ್ರೈಟ್ ಹೋದರೆ ಅಲ್ಲೇ ಇರೋದು, ಬಟ್ ಇಲ್ಲೆಲ್ಲ ಮುಚ್ಚಿಬಿಟ್ಟಿದ್ದಾರೆ, ಸುತ್ಕೊಂಡು ಹೋಗ್ಬೇಕು. ಅಲ್ಲಿ ಇವೆಂಟ್ಸ್ ಟಿಕೆಟ್ ಇರೋರ್ನ ಮಾತ್ರ ಬಿಡ್ತಾರೆ ಅವರು. ಸೊ ನಾವು ಹಿಂಗೆ ಸುತ್ಕೊಂಡು ಅಲ್ಲಿಂದ ಹೋಗ್ಬೇಕು. ಇವೆಂಟ್ಸ್ ಟಿಕೆಟನ್ನು ಬರೀ ಒಂದು 20 ಯೂರೋ ಅಷ್ಟೇ ಇವತ್ತು. ಬಟ್ ಅದನ್ನು ನಾವು ಮುಂಚೆನೇ ನೋಡಿ ಬುಕ್ ಮಾಡಬೇಕಾಯ್ತು, ನಮಗೆ ಗೊತ್ತಿರಲಿಲ್ಲ. ಸೊ ಇವಾಗ ಸುತ್ಕೊಂಡು ಹೋಗಿ ನೋಡೋಣ. ಇಲ್ಲೂ ಒಂದು ಬ್ಲಾಕ್, ಇಲ್ಲೂ ಬಿಡ್ತಾ ಇಲ್ಲ ನಮ್ಮನ್ನ. ನೋಡಿ, ಇಲ್ಲೂ ಎಲ್ಲ ಪೊಲೀಸ್ ಎಲ್ಲ ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ದಾರೆ. ಇವಾಗ ಹೆಂಗ್ ಹೋಗೋದು ಗೊತ್ತಿಲ್ಲ, ಹುಡುಕ್ಬೇಕಿನ್ನ. ಪೊಲೀಸ್ಗಳ ಹತ್ರ ಮಾತ್ರ ಯಾರು ಕಿರಿಕ್ ತೆಗಿಯಲ್ಲ ಇಲ್ಲಿ. ಎಲ್ಲ ಹುಡುಗರೆಲ್ಲ ಹೋಗ್ಬಿಟ್ಟು, ಬಿಡು ಹಬ್ಬದ ದಿನ ಏನೋ ಹಿಡ್ದಿದ್ಯಾ ನಮ್ಮನ್ನ ಅಂತ ಅನ್ಬೇಕು. ಎದೆಗೊಂದು ಕರೆಂಟ್ ಶಾಕು, ಕಾಲ್ಗೊಂದು ಗುಂಡೇಟು, ಸ್ಪಾಟು. ಯಾರಿಗೇನು ಲೆಕ್ಕ ಕೊಡಂಗಿಲ್ಲ ಅವರು. ಆ ಥರ ಅಷ್ಟು ಹಂಬಲಾಗಿ ನಡ್ಕೋತಾರೆ ಗೊತ್ತಾ ಪೊಲೀಸರ ಹತ್ರ ಹೋಗ್ಬಿಟ್ಟು, ಸರ್ ಇಲ್ಲಿ ಮುಚ್ಚಿದಿರಲ್ಲ ಸರ್, ಯಾವ ಕಡೆಯಿಂದ ಹೋಗ್ಬೇಕು ಸರ್? ಇಲ್ಲಿ ಕೆಮ್ಮಂಗಿಲ್ಲ ಸೀನಂಗಿಲ್ಲ, ಮಾತಿರ್ತಾರೆ ಗಂತೆಗೆ ಬಾಯಿಗಿಟ್ಬಿಡ್ತಾರೆ. ಅಲ್ಲಿ ನೋಡಿ, ಇದೇ ಬ್ರೆಂಡನ್ಬರ್ಗರ್ ಟೋರ್ ಗೇಟು. ಆ ಗೇಟ್ ಹತ್ರ ಹೋಗೋಕ್ಕೆ ಇಷ್ಟೆಲ್ಲ ಸರ್ಕಸ್. ಇಲ್ಲಿ ನೋಡಿದ್ರೆ ಇಲ್ಲೂ ಗೇಟ್ ಹಾಕಿದ್ದಾರೆ, ಇಲ್ಲೂ ನೋಡಿ, ಇಲ್ಲೂ ಗೇಟ್ ಹಾಕಿ ಇಲ್ಲೂ ಪೊಲೀಸು. ಅಷ್ಟು ದೂರದಲ್ಲಿ ಇದೆ ಅದು. ಸೊ ಸುತ್ಕೊಂಡು ಹೋಗ್ಬೇಕು ಇವಾಗ. ಸುಮಾರು 1.5-2 ಕಿಲೋಮೀಟ್ರ್ ಆದ್ರೂ ಇನ್ನೂ ಸಿಕ್ಕಿಲ್ಲ ನಮಗೆ, ಎಂಟ್ರೆನ್ಸ್ ಹತ್ರ ಹೋಗೋಕೆ ಆಗಿಲ್ಲ. ಬಟ್ ಇದ್ರ ಹತ್ರ ಬಂದಿದ್ದೀವಿ. ಇಲ್ಲಿಂದ ಪ್ರಾಬಬ್ಲಿ ಇನ್ನೊಂದು 500 ಮೀಟ್ರ್ ಇದೆ. ಅಲ್ಲಿ ಸಿಕ್ಕರೆ ಎಂಟ್ರೆನ್ಸ್ ಸಿಗುತ್ತೆ, ಇಲ್ಲಾಂದ್ರೆ ಇಲ್ಲ. ನಾವಿಲ್ಲೇ ಎಲ್ಲರೂ ಈ ಜನರ ಹತ್ರ ಸೇರ್ಕೊಂಡು ಹ್ಯಾಪಿ New Year ಅಂತ ಕಿರ್ಚ್ಕೊಂಡು ಮನೆಗೆ ಹೋಗ್ಬೇಕು. ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ಅಂದ್ರೆ ಸಾವಿರಾರು ಗಟ್ಟಲೆ ಜನ ನಿಂತವ್ರೆ. ಅಲ್ಲಿ ಯಾವ ಮಟ್ಟಿಗೆ ಟಿಕೆಟ್ ಡಿಮ್ಯಾಂಡ್ ಅಂದ್ರೆ ಅಲ್ಲಿ ಗೇಟ್ ಹಾಕಿದ್ದಾರೆ, ಅಲ್ಲಿ ಟಿಕೆಟ್ ತೋರ್ಸಾದ್ಮೇಲೆ ಒಳಗಡೆ ಬಿಡೋದು ಅಂತ. ಸೊ ಯಾವ ಮಟ್ಟಿಗೆ ಟಿಕೆಟ್ ಡಿಮ್ಯಾಂಡ್ ಅಂದ್ರೆ ಆ ವೆಬ್ಸೈಟೇ ಕ್ರ್ಯಾಶ್ ಆಗ್ಬಿಟ್ಟಿದೆ. 20 ಯೂರೋಸ್ ಒಂದು ಟಿಕೆಟು ಕೊಟ್ಟು ಹೋಗೋಣ ಅಂತ ನೋಡಿದ್ರು ವೆಬ್ಸೈಟ್ ವರ್ಕೇ ಆಗ್ತಾಯಿಲ್ಲ. ಇವಾಗ ವೆಬ್ಸೈಟ್ ವರ್ಕ್ ಆಗಂತ ಕಾಯೋದ ಇಲ್ಲ ಬೇರೆ ಕಡೆ ಹೋಗೋಣ ಅಂತ ಓಡ್ತಾ ಇದ್ದೀವಿ. ಬ್ರೆಂಡೆನ್ಬರ್ಗ್ ಟೂರಲ್ಲಿ ಈ ವರ್ಷ ಇಲ್ಲ New Year. ಸೊ ಅಲ್ಲಿಗೆ ಹೋಗೋಣ ಇವತ್ತು. ಇನ್ನೊಂದು ಅಲೆಕ್ಸಾಂಡರ್ ಪ್ಲಾಜಾ ಇದೆ, ಅಲ್ಲಿ TV tower ಹತ್ರ ಹಾಕಿರ್ತಾರೆ. ಸೊ ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಇಲ್ಲಿಂದ ಒಂದೆರಡು ಬಸ್ಸು, ಒಂದು ಬಸ್ಸು ಒಂದು 500 ಮೀಟ್ರ್ ನಡಿಬೇಕು. ನಡ್ಕೊಂಡು ಹೋಗಿ ಬಸ್ ಹತ್ಕೊಂಡು ಹೋಗಿ ಅಲೆಕ್ಸಾಂಡರ್ ಪ್ಲಾಟ್ಸಲ್ಲೇ ಕೌಂಟ್ ಡೌನ್ ಇರುತ್ತೆ, ಅಲ್ಲೇ ಹೋಗೋಣ ಬನ್ನಿ. ಅಂತೂ ಇಂತೂ ಸುತ್ತಾಡ್ಕೊಂಡು ಒಂದು ಹತ್ರ ಜಾಗ ಬಂದಿದ್ದೀವಿ, ಬ್ರೆಂಡನ್ ಬರ್ಗರ್ ಟೋರ್ ಹತ್ರನೇ ಬಂದ್ವಿ, ಅದೇ ಗೇಟ್ ಹತ್ರ. ಬಟ್ ಮುಂದೆ ಮುಂದೆ ಸ್ಪೇಸಿಗೆ ಬಂದಿದ್ದೀವಿ, ಅವಾಗಲೇ ಹೋಗಿದ್ದು ಹಿಂದೆ ಸ್ಪೇಸು. ಸೊ ಇಲ್ಲಿಂದ ನಮಗೆ ಕಾಣಿಸುತ್ತೆ ಕ್ಲೀನಾಗಿ. ಟೋರ್ ಗೇಟ್ ಅಷ್ಟೊಂದು ಕ್ಲೀನಾಗಿ ಕಾಣಿಸಲ್ಲ, ಬಟ್ ಫೈರ್ ವರ್ಕ್ ಅಂತೂ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲೊಂದು ಎಕ್ಸಾಂಪಲ್ ಇದೆ ನೋಡಿ. ನೋಡಿ, ಅದೇ ಫೈರ್ ವರ್ಕ್. ಅಲ್ಲಿಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಎಷ್ಟು ಹತ್ರ ಆಗುತ್ತೋ ಅಷ್ಟು ಹತ್ರ ನಡ್ಕೊಂಡು ಹೋಗೋದು, ಅಲ್ಲಿಂದ ನೋಡೋದು. ಇಲ್ಲೆಲ್ಲ ಮಾರ್ಕೆಟ್ಸ್ ಇದೆ, ಕ್ರಿಸ್ಮಸ್ ಮಾರ್ಕೆಟು. ಇದಕ್ಕೆ ಈ ರೋಡ್ಗೆ ಒಂದ್ಸತಿ ಬಂದು ಸಪ್ರೇಟಾಗಿ ನ್ಯೂ ಇಯರ್ ಮುಗ್ದಾದ್ಮೇಲೆ ಮತ್ತೆ ವ್ಲಾಗ್ ಮಾಡ್ತೀನಿ. ಇಲ್ಲಿನ ಚರ್ಚು ಮತ್ತು ಕ್ಯಾಥೆಡ್ರಲ್ಗೆಲ್ಲ ಹೋಗೇ ಇಲ್ಲ. ಸೊ ಅಲ್ಲಿಗೆಲ್ಲ ಇದು ಮುಗಿದ್ಮೇಲೆ ಇನ್ನೊಂದ್ಸಲಿ ಬರ್ತೀವಿ. ಬಟ್ ಇವತ್ತು ಕಂಪ್ಲೀಟ್ಲಿ ಅದೊಂದು ಫೈರ್ ವರ್ಕ್ ನೋಡೋಕ್ಕೋಸ್ಕರ ಬಂದಿರೋದು. ನೋಡಿ, ಆದಷ್ಟು ಹತ್ರ ಹೋಗಿ ನೋಡೋಣ. ಓ ಮೈ ಗಾಡ್, ಹೋಲ್ ರೋಡ್ನೇ ಪಟಾಕಿ ಹೊಡೆದು ಧ್ವಂಸ ಮಾಡ್ತಾವ್ರೆ ನೋಡಿ. Oh my God, oh my God, oh my God, ತಲೆ ಮೇಲೆಲ್ಲ ರಾಕೆಟ್ ಹೋಗ್ತಾ ಇದೆ. ಇನ್ನು 10 ನಿಮಿಷ ಇದೆ ನ್ಯೂ ಇಯರ್ಗೆ, 10 ಮಿನಿಟ್ಸ್. ಆಲ್ರೆಡಿ ಪಟಾಕಿ ಮುಗಿಸ್ಬಿಟ್ಟವ್ರೆ ಅನ್ಸುತ್ತೆ. ನೋಡಕ್ಕೆ ಆಗ್ತಾ ಇಲ್ಲ. ಕಾಂಪಿಟೇಷನ್ ಅಲ್ಲಿ ಪಟಾಕಿ ಹೊಡಿತಾವ್ರೆ ಲಿಟ್ರಲ್. ಇಲ್ಲಿ ನೋಡಿ, ಇದ್ರ ಎಂಡಲ್ಲೇನೆ ಬ್ರಂಡನ್ಬರ್ಗರ್ ಟೋರ್ ಇರೋದು. ಅಲ್ಲಿದೆ ಅದು, ಸ್ಮೋಕ್ ಕಾಣ್ತಾನೂ ಇಲ್ಲ, ಇಲ್ಲಿ ಇದೆ. ಅದೇ ಬ್ರಂಡನ್ಬರ್ಗರ್ ಟೋರ್ ಗೇಟ್ ಇದೆ, ಆ ಕುದುರೆ ಇರೋದೆ ಇಲ್ಲೇ ಆ ಸೆಲೆಬ್ರೇಷನ್ ನಡೆಯೋದು. ಸೊ ಫೈನಲಿ ಇಲ್ಲಿಗೆ ಬಂದ್ವಿ. ಲಿಟ್ರಲಿ ಕಾಂಪಿಟೇಷನ್ ಅಲ್ಲಿ ಪಟಾಕಿ ಹೊಡಿತಾವ್ರೆ ಎಲ್ರು. ಯಾರ್ ತಲೆ ಮೇಲೆ ಬೀಳುತ್ತೋ ಗೊತ್ತಿಲ್ಲ. ಓ ಮೈ ಗಾಡ್, ಬೆರ್ಲಿನ್ಗೆ ಚಿಂದಿ ಉಡಾಯಿಸ್ತವ್ರೆ. ನೋಡಿ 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 ನೋಡಿ, ಏನ್ ನೋಡಕ್ ಆಗ್ತಾ ಇಲ್ಲ. Oh my God, oh my God.
ಕ್ರೌಡ್ ನೋಡಿ, ಮಾತಾಡಕ್ಕಾಗ್ತಾ ಇಲ್ಲ. ಇಲ್ಲಿ ನೋಡಿ ಯಾವ ಮಟ್ಟಕ್ಕೆ ಹಚ್ತಾವ್ರೆ ಅಂದ್ರೆ ಪಟಾಕಿ. ಓ ಶಿಟ್. ಓ ಓ ಓ, ಇಲ್ಲಿ ನೋಡಿ, ಇಲ್ಲೇ ಹಚ್ತಾರೆ ಬಾಕ್ಸ್. ಓ ಮೈ ಗಾಡ್, ಇದು ಅಡ್ಡ ಉಡ್ಡ ಹೊಡಿತಾ ಐತೆ. ಅಲ್ಲಿಂದ ಮುಗೀತು ಫೈರ್ ವರ್ಕ್ ಎಲ್ಲ. ಇವಾಗ ಸೀದಾ ಬಸ್ ಸ್ಟ್ಯಾಂಡಿಗೆ ಬಂದು ನಿಂತಿದೀವಿ. ಫುಲ್ ಬಸ್ ಎಲ್ಲ ಕ್ರೌಡ್ ಆಗ್ಬಿಡೈತೆ. ಅದಕ್ಕೆ ಯಾವ ಬಸ್ ಬಂದ್ರು ಹತ್ಕೊಂಡು ಹೋಗೋಣ ಅಂತ ಇಲ್ಲಿಂದ ಹತ್ಕೊಂಡು ಹೋಗಿ ಎಲ್ಲಾದ್ರೂ ಹೋಗಿ ಚೇಂಜ್ ಆಗ್ಬೋದು. ಸೊ ಹೆವಿ ಟ್ರಾಫಿಕ್, ಹೆವಿ ಜನ ಎಲ್ಲಾರು ಬರ್ತವ್ರೆ ಇವಾಗ್ಲೇ. ಓಕೆ ನೋಡಿ, ಎಲ್ಲ ತುಂಬ್ಕೋತವ್ರೆ ಬಸ್ ಸ್ಟ್ಯಾಂಡ್ ಎಲ್ಲ. ನೋಡಿ, ಅದೆಲ್ಲ ಇನ್ನ ಫೈರ್ ವರ್ಕ್ ನಡೀತಾನೇ ಐತೆ ನೋಡಿ. ಸೊ ಇಲ್ಲಿಂದ ಸ್ಟ್ರೈಟ್ ಇವಾಗ ಮತ್ತೆ ರೂಮ್ಗೆ. ಹ್ಯಾಪಿ ನ್ಯೂ ಇಯರ್ ಹೇಳು.
Happy New Year 2025.
ಇನ್ನ ಮುಗ್ದೇ ಇಲ್ಲ. ಓ ಶೆಟ್, ಬಿದೋಯ್ತು ರಾಕೆಟ್ ಅದು. Oh my god. Anyways, thanks guys ಈ ನ್ಯೂ ಇಯರ್ ವ್ಲಾಗ್ನ ನೋಡೋದಕ್ಕೆ. ಚಳಿ ಆಲ್ರೆಡಿ ನಾನು ಸ್ಪೆಷಲ್ ಪ್ಲೇಸಸ್ಗೆಲ್ಲ ಟ್ರಾವೆಲ್ ಮಾಡ್ತಾಯಿದ್ದೆ, ಅದಕ್ಕೆ ಎಲ್ಲನೂ ಮುಚ್ಕೊಬಿಟ್ಟಿದ್ದೀನಿ. ಟೈಮ್ ಇವಾಗ ಅರೌಂಡ್ 1:15. ಇವಾಗ ಹೋಗಿ ಮಲ್ಗಕ್ಕೆ ಹೋಗ್ತಾ ಇದ್ದೀವಿ. ಯುರೋಪ್ ಸೀರೀಸ್ ಕಂಟಿನ್ಯೂ ಆಗುತ್ತೆ ನೋಡಿ. ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ತಪ್ಪು ಮಾಡ್ತಾಯಿದ್ರೆ ವೀಡಿಯೋಲಿ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ, ಕರೆಕ್ಟ್ ಮಾಡ್ಕೋತೀನಿ. Thank you so much ಈ ಸಣ್ಣ ವ್ಲಾಗ್ ನೋಡೋದಕ್ಕೆ. Have a great year, happy new year, bye.